Hi, welcome to my A J S vlogs. ಎಲ್ಲರೂ ಹೇಗಿದ್ದೀರಿ? ನಾನು ಆರಾಮ. I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ ಫಸ್ಟ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ಯಾಕಂದರೆ ನಾನು ಹಾಕಿರುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಫಸ್ಟ್ ನೋಡಿ, ವಿಡಿಯೋ ನೋಡಿ, ಲೈಕ್ ಕೊಡಿ. ನೋಡಿ, ಯೂಟ್ಯೂಬ್ ಮಾಡೋದಂದರೆ ತುಂಬ ಈಸಿ ಅಲ್ಲ, ತುಂಬ ಕಷ್ಟ ಇದೆ ಯೂಟ್ಯೂಬ್ ಅಂದರೆ. ಕೆಲವರು ಹೇಳ್ಬೋದು ಯೂಟ್ಯೂಬ್ ಮಾಡ್ತಾರೆ, ಯೂಟ್ಯೂಬಲ್ಲಿ ಇನ್ನು ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ನೋ ಚಾನ್ಸೇ ಇಲ್ಲ. ಯಾಕಂದರೆ ಯೂಟ್ಯೂಬಿಗೆ ಯೂಟ್ಯೂಬಿಗೆ ಜಾಯಿನ್ ಆದವರಿಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತ. ಆದರೂ ನಾನು ಕೂಡ ನೋಡಿ ಇಷ್ಟು ಚಿಕ್ಕ ಮಗುವನ್ನು ಇಟ್ಕೊಂಡು ಯೂಟ್ಯೂಬ್ ಮಾಡ್ತಿದ್ದೀನಿ. ಸ್ವಲ್ಪ ಟೈಮ್ ಸಿಕ್ಕಾಗ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತೀನಿ. ಅದು ಆಮೇಲೆ ಎಡಿಟ್ ಮಾಡಬೇಕು, ಎಡಿಟ್ ಮಾಡಲಿಕ್ಕೆ ಟೈಮ್ ಬೇಕು. ನನ್ನ ಇವತ್ತಿನ ಡೈಲಿ ರುಟೀನ್ ಹಾಕಿದ್ದೀನಿ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬನ್ನಿ. ಅವಳ ಅಕ್ಕ ಬಂದಿದ್ಲು ನೋಡಿ, ಅವಳೊಟ್ಟಿಗೆ ಆಟ ಆಡೋದು ಇವಳು ಶ್ರೇಣಿಕ. ಹಾಂ, ಇಬ್ಬರು ಸೇರ್ಕೊಂಡು ಆಟ ಆಡ್ತಿದ್ದಾರೆ. ಖುಷಿಯಾಗುತ್ತೆ ಅವಳಿಗೆ ಆಟ ಆಡಲಿಕ್ಕೆ ಜನ ಸಿಕ್ಕಿದ್ದಾರೆ ಇವತ್ತು. ಎಲ್ಲ ನಾವಿಬ್ಬರೇ ಇರ್ತಿದ್ವಲ್ಲ, ಮಕ್ಕಳಿಗೆ ಯಾರಾದರೂ ಒಬ್ಬರು ಇರಬೇಕು ಆಟ ಆಡಲಿಕ್ಕೆ, ಯಾವಾಗ ಖುಷಿಯಾಗುತ್ತೆ, ಅವರೊಟ್ಟಿಗೆ ಆಟ ಆಡ್ತಾರೆ. ಕೈಗೆ ರಿಂಗ್ ಹಾಕ್ಕೊಳ್ತಿದ್ದಾಳೆ ನೋಡಿ, ಖುಷಿ ಆಯ್ತು ಅವಳಿಗೆ ಬಳೆ ಅಂತ ಹೇಳ್ಕೊಂಡು. ನೋಡಿ ಎಷ್ಟು ಖುಷಿಯಲ್ಲಿ ಕೊಡ್ತಿದ್ದಾಳೆ ಕೈ. ಅಬ್ಬ ಆ ಶ್ರೇಣಿ ಕೆಳಗೆ ಬಿಡಬೇಕು ನೋಡಿ. ಎಲ್ಲ ಆಟ ಸಾಮಾನು ಅಲ್ಲಿ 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 ಬಿಸಾಕಿಬಿಡ್ತಾಳೆ, ಎಲ್ಲೆಲ್ಲಿರುತ್ತೆ. ಕ್ಲೀನ್ ಮಾಡೋದೇ ಆಗುತ್ತೆ ನಮಗೆ ಮನೆ. ಚಿಕ್ಕ ಮಕ್ಕಳದ್ದು ಆಟ ಖುಷಿಯಾಗುತ್ತೆ ಮಕ್ಕಳಿದ್ರೆ ಮನೆಯಲ್ಲಿ. ನೋಡಿ, ನಾನು ಬೆಳಿಗ್ಗೆ ದೋಸೆ ಮಾಡ್ತಿದ್ದೀನಿ. ದೋಸೆ ಇವತ್ತು ಕ್ರಿಸ್ಪಿ ಕ್ರಿಸ್ಪಿ ದೋಸೆ ಮಾಡುವ ಅಂತ ಮಾಡ್ತಿದ್ದೀನಿ. ನೋಡಿ, ರೆಡಿ ಆಯಿತು ದೋಸೆ, ಬನ್ನಿ ತಿನ್ನುವ. ದೋಸೆ ಮಾಡಿದೆ ನೋಡಿ. ಈಗ ಮ ಶ್ರೇಣಿ ಏನು ಮಾಡ್ತಿದ್ದಾಳೆ ನೋಡಿ, ಆಟ ಆಡೋದವಳು.
ಶ್ರೇಣಿಕಾ, ಶ್ರೇಣಿಕಾ,
ಸೈಕಲ್ ಸೈಕಲಲ್ಲಿ ಏನೋ ಇಟ್ಟಿದ್ದಾಳೆ, ಅದನ್ನು ತೆಗಿತಿದ್ದಾಳೆ.
ಶ್ರೇಣಿ, ಶ್ರೇಣಿ, ಹಾಯ್ ಶ್ರೇಣಿ, ಶ್ರೇಣಿ.
ಏನೋ ಒಂದು ಪ್ಲಾಸ್ಟಿಕ್.
ನನ್ನ ಹಸ್ಬೆಂಡ್ ಮಧ್ಯಾಹ್ನ ಮೀನು ತಂದಿದ್ದರು, ಬಂಗಡೆ ಮೀನು. ಅದನ್ನೀಗ ಮ ಫ್ರೈ ಮಾಡುವ ಅಂತ ನಾನು ಮಸಾಲ ಹಾಕ್ತಿದ್ದೆ. ನೋಡಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಮೀನು ಫ್ರೈ. ನೋಡಿ, ಮಸಾಲೆ ಎಲ್ಲ ರೆಡಿ ಆಗಿದೆ. ಈಗ ನನ್ನ ಹಸ್ಬೆಂಡ್ ಮಸಾಲೆ ಹಚ್ತಾ ಇದ್ದಾರೆ ಮೀನಿಗೆ. ಮನೆಯಲ್ಲೇ ನಾವು ರೆಡಿ ಮಾಡೋದು ಮಸಾಲೆ ಎಲ್ಲ. ಬಂಗುಡೆ ಮೀನು ಫ್ರೆಶ್ ಆಗಿದೆ ನೋಡಿ, ಅಷ್ಟೇನು ಫ್ರೆಶ್ ಇಲ್ಲ. ಈಗ ನನ್ನ ಹಸ್ಬೆಂಡ್ ಮಸಾಲ ರೆಡಿ ಮಾಡಿ ಹಚ್ತಾ ಇದ್ದಾರೆ, ಮ್ಯಾರಿನೇಟ್ ಮಾಡಲಿಕ್ಕೆ ಅಂತೇಳಿ ಹಚ್ತಾ ಇದ್ದಾರೆ.
ರಡ್ಡ್ ಕೈ
ಮಸಾಲೆ ಎಲ್ಲ ಹೀಗೆ ಹಚ್ಚಿ ಒಂದು ಎರಡು ಗಂಟೆ ಬಿಡಬೇಕು, ತುಂಬ ಎಲ್ಲ ಎಳ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಮತ್ತು ನೋಡಿ, ಈಗ ನನ್ನ ಅಣ್ಣನ ಮಗಳು ಊಟದ ಟೈಮಲ್ಲಿ ಫ್ರೈ ಮಾಡಲಿಕ್ಕೆ ಹೊರಟಿದ್ದಾಳೆ. ಫ್ರೈ ಮಾಡಿ ಬಿಸಿ ಬಿಸಿ ತಿನ್ನಬೇಕು, ಬಂಗಡೆ ಫ್ರೈ ಚೆನ್ನಾಗಿರುತ್ತೆ. ಫ್ರೈ ಮಾಡ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ತಿದ್ದೆ, ಅವಳು ಫ್ರೈ ಮಾಡ್ತಿದ್ಲು. ಅವಳು ಸ್ಯಾಟರ್ಡೆ ರಜೆ ಇರುತ್ತೆ, ಹಾಗಾಗಿ ಬರ್ತಾಳೆ. ಫ್ರೀ ಇರುವಾಗ ಎಲ್ಲ ಬಂದು ಬರ್ತಾಳೆ ಇಲ್ಲಿ ಒಂದು ಸ್ಯಾಟರ್ಡೆ ಸಂಡೇ ವರೆಗೆ. ಅವಳೀಗ ಹೊರಟ್ಲು ಪಿ ಜಿಗೆ, ಪಿ ಜಿಯಲ್ಲಿರುವುದು ಅವಳು. ನಾವೀಗ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರುವ ಅಂತ ಹೊರಟಿದ್ವಿ ಮೂರು ಮಂದಿ ಕೂಡ. ಶ್ರೀಣಿಕಾ ಕೂಡ ಇದ್ದಾಳೆ. ಶ್ರೀಣಿಕಾ ಏನೋ ಹೇಳ್ತಿದ್ದಾಳೆ ಅಕ್ಕನಿಗೆ.
ತೂಗುನೆ ಬಾರಿ ಲಾಯ್ಕಾಂಡಲೆ.
ನೋಡಿ ಇಲ್ಲಿ ಅವಳನ್ನು ಬಿಟ್ಟು ಬಂದು ನೋಡಿ ಇಲ್ಲಿ ಒಂದು ದೊಡ್ಡ ನಾಯಿ ಹೋಗ್ತಿದೆ ನೋಡಿ. ಇಲ್ಲಿ ಒಂದು ಚಮತ್ಕಾರ ನೋಡಿ, ಮಂಗ ಬಂದು ಅಂಗಡಿ ಇದೆ ಪಕ್ಕದಲ್ಲಿ ಒಂದು ಸ್ವಲ್ಪ ಚಿಕ್ಕ ಅಂಗಡಿ, ಬೀದಿ ಅಂಗಡಿ. ಅವರ ಅಂಗಡಿಯಲ್ಲಿ ಒಂದು ಎರಡು ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣು ಇಟ್ಕೊಂಡು ತಿಂತಾ ಇದೆ, ಕದ್ಕೊಂಡು ಬಂದಿದೆ.
ಕದ್ಕೊಂಡು ಟೊಮೆಟೊ
ಈಗ ಪಕ್ಕದಲ್ಲಿ ಒಂದು ಬೀದಿ ಅಂಗಡಿ ಇದೆ, ಆ ಅಂಗಡಿಯಿಂದ ತಂದಿರೋದು. ನೋಡಿ ಹೇಗೆ ತಿಂತಿದೆ ಅಂತ. ನಮ್ಮ ಶ್ರೇಣಿಕಾ ನೋಡಿ ನನ್ನ ಆ ಅವಳ ಅಕ್ಕನೊಟ್ಟಿಗೆ ನಿಂತಿದ್ದಾಳೆ, ಬಸ್ಸಿಗೆ ಕಾಯ್ತಿದ್ದಾಳೆ. ನೋಡಿ ಇಲ್ಲಿ ಒಂದು ಮಂಗಂದು ಚಮತ್ಕಾರ ನೋಡಿ. ಹೈ ಟೆನ್ಷನ್ ವಯರಲ್ಲಿ ಆಚೆ ಈಚೆ ಹೋಗ್ತಾ ಇದೆ ನೋಡಿ, ಎಲ್ಲಿಂದ ಎಲ್ಲಿಗೆ ಬಂದಿದೆ ನೋಡಿ. ಹೋಗ್ತಾ ಈಗ ಎಷ್ಟೊಂದು ಖುಷಿಯಾಗುತ್ತೆ ಈ ಥರ ಎಲ್ಲ ನೋಡಲಿಕ್ಕೆ. ಇಲ್ಲಿ ಒಂದು ಮಂಗ, ತುಂಬ ಮಂಗಗಳು. ಇದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಹತ್ರ ನಾವಿರುವುದು.
ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಈ ಬೆಟ್ಟ.
ತುಂಬ ಮಂಗಗಳು ಬರ್ತವೆ, ಬಾಗಿಲು ತೆಗಿಲಿಕ್ಕಿಲ್ಲ, ಬಾಗಿಲು ತೆಗೆದ್ರೆ ಎಲ್ಲ ಒಳಗೆ ಬರ್ತವೆ ನೋಡಿ. ನಾವೀಗ ಅವಳನ್ನು ಬಿಟ್ಟು ಈಗ ವಾಕಿಂಗ್ ಹೋಗ್ತಾ ಇದ್ದೀವಿ, ಒಂದು ಸ್ವಲ್ಪ ಸುತ್ತಾಡಿ ಬರೋಣ ಅಂತ ಅಂದ್ಕೊಂಡು ಹೊರಟಿದ್ವಿ. ಹೊರಡುವಾಗ ನಾ ಇಲ್ಲಿ ಸುತ್ತಮುತ್ತ ಅಲ್ಲಿನ ಒಂದು ಸರೌಂಡಿಂಗ್ ಇದ್ದೆಲ್ಲ ಸ್ವಲ್ಪ ವೀಡಿಯೋ ಮಾಡಿದೆ.
ಅವಲಕ್ಕೇನ ಮಾರ್ರೆ.
ನೋಡಿ, ಅಲ್ಲೊಂದು ಬೆಟ್ಟ ಇದೆ ನೋಡಿ, ಚಂಪಕಧಾಮ. ಆ ಬೆಟ್ಟದ ಹತ್ರ ಹೋಗ್ತಾ ಇದ್ದೀವಿ ನೋಡಿ.
ಹ್ಮ್ ಪೆತ್ತದ.
ದನ, ಇದು ದೊಡ್ಡ ದನ. ಈ ದನ ನೋಡಿದರೆ ನನಗೆ ಭಯ ಆಗುತ್ತೆ, ಯಾಕಂದರೆ ಇವುಗಳು ಇದು ಮಾಡ್ತವೆ, ಓಡಿಸ್ಕೊಂಬರ್ತವೆ, ಜೋರಿರ್ತವೆ ದನಗಳು. ನೋಡಿ ಈಗ ನೋಡ್ತದೆ ಹಿಂದೆ ನೋಡಿ, ನೋಡಿ ಹೇಗೆ ಎಷ್ಟು ಫಾಸ್ಟ್ ಹೋಗ್ತಿದ್ದಾವೆ. ನೋಡಿ ಫ್ರೆಂಡ್ಸ್, ನಾವೀಗ ಮನೆಗೆ ಬಂದ್ವಿ. ಮನೆಗೆ ಬಂದು ಈಗ ಪಪ್ಪಾಯ ಸಿಪ್ಪೆ ತೆಗಿತಾ ಇದ್ವಿ, ತಿನ್ನಬೇಕು, ಶ್ರೇಣಿಕನಿಗೂ ಕೊಡಬೇಕು, ನನ್ನ ಮಗಳಿಗೂ ಕೂಡ. ಅದಕ್ಕೋಸ್ಕರ ಸಿಪ್ಪೆ ತೆಗೆದು ಇಡ್ತಿದ್ದೀನಿ. ಹಣ್ಣಾಗಿತ್ತಿದು ತುಂಬ. ಪಪ್ಪಾಯ ಜೀವಕ್ಕೆ ಒಳ್ಳೆಯದಲ್ವ, ತುಂಬ ಒಳ್ಳೆಯದು ಪಪ್ಪಾಯ. ನಾವು ಎಷ್ಟು ಎಲ್ಲಿದ್ದರೂ ಕೂಡ ಪಪ್ಪಾಯ ತರ್ತೀವಿ. ಅವಳು ತಿಂತಾಳೆ, ಅವಳಿಗೆ ಇಷ್ಟ ಇಷ್ಟನೇ ಪಪ್ಪಾಯ. ಸ್ವಲ್ಪ ಕೊಡೋದಷ್ಟೇ, ತುಂಬ ಕೊಡಬಾರ್ದು ಪಪ್ಪಾಯ ಮಕ್ಕಳಿಗೆಲ್ಲ, ಸ್ವಲ್ಪ ಕೊಡಬೇಕು. ನಾನು ಸ್ವಲ್ಪ ಕೊಡ್ತೀನಿ ನೋಡಿ. ಈಗ ಅವಳು ಹೊರಗೆ ಆಟ ಆಡ್ತಿದ್ದಾಳೆ. ನಾನು ಮೀನು ಸಾರು ಮಾಡುವ ಅಂತ ಹೇಳಿ ಮಸಾಲಕ್ಕೆ ರೆಡಿ ಮಾಡ್ತಿದ್ದೀನಿ, ಬಂಗುಡೆ ಮೀನು ಸಾರು ಮಾಡುವ.
ಬಾಂಗಡೆ ಮೀನು ಸಾರಿಗೆ ಒಗ್ಗರಣೆ ಕೊಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಒಗ್ಗರಣೆಗೆ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕಿದೆ, ಈರುಳ್ಳಿ ಕಟ್ ಮಾಡಿದ ಈರುಳ್ಳಿ ಒಂದು, ಆಮೇಲೆ ಒಂದು ಟೊಮೆಟೊ ಹಾಕಿದ್ದೀನಿ, ಮತ್ತು ಕಾಯಿ ಮೆಣಸು, ಹಸಿ ಶುಂಠಿ ಎಲ್ಲ ಹಾಕಿ ಒಗ್ಗರಣೆ ಕೊಡ್ತಿದ್ದೀನಿ. ಚೆನ್ನಾಗಿ ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ರುಬ್ಬಿಟ್ಟಿರುವಂಥ ಮಸಾಲೆ ಆ್ಯಡ್ ಮಾ ಆ್ಯಡ್ ಮಾಡಬೇಕು. ಈಗ ಫ್ರೈ ಆಗ್ತಾ ಬಂತು ನೋಡಿ, ನಾನು ಮಸಾಲೆ ಹಾಕ್ತಿದ್ದೀನಿ ನೋಡಿ. ಮಸಾಲೆ ಹಾಕಿ ಆಯಿತು. ಇನ್ನು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ, ಕಲ್ಲುಪ್ಪು ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಕಲ್ಲುಪ್ಪು ತುಂಬ ರುಚಿ ಬರುತ್ತೆ. ನೋಡಿ, ಈಗ ಮಸಾಲೆ ಕುದೀತಾ ಇದೆ.
ಈಗ ಮೀನು ಹಾಕಬೇಕು, ಸರಿಯಾಗಿ ಕುದೀತಿದೆ ನೋಡಿ.
ಈ ಟೈಮಲ್ಲಿ ನಾವು ರೆಡಿ ಮಾಡಿಟ್ಕೊಂಡಿರುವ ಬಾಂಗಡೆ ಫಿಶನ್ನು ಹಾಕಬೇಕು.
ಈ ಟೈಮಲ್ಲಿ ಮೀನು ಹಾಕಬೇಕು.
ಈ ರೀತಿ ಮಸಾಲೆ ಮಾಡಿದರೆ ಇನ್ನೂ ತಿನ್ನಬೇಕನ್ನಿಸ್ತದೆ, ತುಂಬ ಟೇಸ್ಟ್ ಆಗಿರುತ್ತೆ. ರೆಸಿಪಿ ಬೇಕಾದರೆ ಹೇಳಿ, ಶೇರ್ ಮಾಡ್ಕೊಳ್ತೀನಿ. ನೋಡಿ, ಈಗ ರೆಡಿ ಆಯಿತು. Thank you for watching friends. ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದು ಕೊಡೋದನ್ನು ಮರಿಬೇಡಿ. Thank you.